Hi friends, ಎಲ್ರಿಗೂ ನಮಸ್ಕಾರ. ಇದು ಒಂದು ಅಪ್ಡೇಟ್ ಆಗಿರುತ್ತೆ, ಅದು ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ಅಪ್ಡೇಟ್ ಇದೆ. ಅದೇನಂತ ನೋಡೋಣ. ಮನೆಗಾರ ಕೃಷಿಕರ ಆರ್ಥಿಕ ಸಹಾಯ ಯೋಜನೆ ಅಂತ ಇದೆ. ಇದು 5 ಲಕ್ಷ ರೂಪಾಯಿ ಮಂಜೂರಾತಿ ಸೌಲಭ್ಯ. ಅಂದರೆ ಮನೆಗಾರ ಕೃಷಿಕರ ಆರ್ಥಿಕ ಸಹಾಯ ಯೋಜನೆ ಅಂತ ಯೋಜನೆಯಡಿ 5 ಲಕ್ಷ ಮಂಜೂರಾತಿ ಸೌಲಭ್ಯ ಅಂತ ಕೊಟ್ಟಿದ್ದಾರೆ. ಏನಂತ ನೋಡೋಣ. ಕೃಷಿ, ಮೀನುಗಾರಿಕೆ ಮತ್ತು ಅಂಗಡಿ ನಿರ್ವಹಣೆ ಸೇರಿದಂತೆ ವಿವಿಧ ಗ್ರಾಮೀಣ ಉದ್ಯೋಗಗಳಿಗೆ MGNREGA ಯೋಜನೆಯಡಿ ಭಾರತ ಸರ್ಕಾರವು 5 ಲಕ್ಷ ರೂಪಾಯಿಗಳನ್ನು ಆರ್ಥಿಕ ಸಹಾಯ ನೀಡಲಿದೆ ಅಂತ ಕೊಟ್ಟಿದ್ದಾರೆ. ಇದು ಯೋಜನೆಯ ಮುಖ್ಯ ಅಂಶಗಳು. ಗರಿಷ್ಠ ನೆರವು 35 ಲಕ್ಷ ರೂಪಾಯಿ. ಯೋಜನೆಯ ಉದ್ದೇಶ ಪ್ರದೇಶದ ಆರ್ಥಿಕ ಬಲವರ್ಧನೆ ಮತ್ತು ಉದ್ಯೋಗ ಸೃಷ್ಟಿ ಮೂಲಕ ಸ್ವಾವಲಂಬನೆ ಹೆಚ್ಚಿಸುವುದು. ಅರ್ಜಿ ಪ್ರಕ್ರಿಯೆ: ಸಮೀಪದ ಗ್ರಾಮ ಪಂಚಾಯತ್, ಜಿಲ್ಲಾ ಗ್ರಾಮೀಣ ಅಭಿವೃದ್ಧಿ ಕಚೇರಿಯ ಅರ್ಜಿ ಸಲ್ಲಿಸಬಹುದು. ಅಂದರೆ ನಿಮ್ಮ ಊರಲ್ಲಿ ಯಾವುದೋ ಗ್ರಾಮ ಪಂಚಾಯತಿ ಇದೆಯಲ್ಲ, ಅಲ್ಲಿ ಹೋಗಿ ನೀವು ಈ ಅರ್ಜಿಯನ್ನು ಹಾಕ್ಬೋದು. ಅಗತ್ಯ ದಾಖಲೆಗಳು ಏನೇನು ಬೇಕಂತ ಕೊಟ್ಟಿದ್ದಾರೆ, ಅದೇನಂತ ನೋಡೋಣ. ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಮತ್ತು ಕುಟುಂಬ ವಾರ್ಷಿಕ ಆದಾಯ ಸರಿಯಾದ ವಿವರ, ಅಂದರೆ ನಿಮ್ಮದು ಇನ್ಕಮ್ ಕಾಸ್ಟ್ ಒಂದು ಬೇಕು. MGNREGA ಸಹಾಯ ಯೋಜನೆಯಡಿ ರೈತ ಮತ್ತು ಗ್ರಾಮೀಣ ಕುಟುಂಬಗಳಿಗೆ 5 ಲಕ್ಷ ರೂಪಾಯಿವರೆಗೂ ಆರ್ಥಿಕ ಸಹಾಯ ಸಿಗಲಿದೆ. ವ್ಯವಸ್ಥಿತ ಉದ್ಯಮ ಆರಂಭಿಸುವ ಕನಸನ್ನು ನಿಜವಾಗಿಸಲು ಮಹತ್ವದ ಯೋಜನೆಯಾಗಿದೆ. ಅಂದರೆ ಈ ಯೋಜನೆ ಯಾರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂದರೆ, ಕೆಲವರು ಈಗ ಒಂದು ಚಿಕ್ಕದೊಂದು ಅಂಗಡಿ ಇಟ್ಕೊಂಡು ಅದರಲ್ಲೇ ನಮ್ಮದು ಏನಾದರೂ ಇದ್ದರೆ ನಮ್ಮ ಜೀವನದ್ದು ಖರ್ಚು ಎಲ್ಲ ನಿಭಾಯಿಸ್ಕೋಬೇಕು. ಮತ್ತು ಇನ್ನೊಂದು ಬೇರೆ ಬೇರೆ ಥರ ಉದ್ಯೋಗ ಅಂದರೆ ಬೇರೆ ಬೇರೆ ಉದ್ಯೋಗಗಳು ಇಟ್ಕೋಬೇಕು ಅಂತ ಆಸೆ ಇರುತ್ತೆ. ಅದು ಆಸೆ ನೆರವೇರಲಿ ಅಂತ ಹೇಳಿ ಇದು ಒಂದು ಯೋಜನೆ ತೆಗೆದಿದ್ದಾರೆ. ಈ ಯೋಜನೆ ಎಲ್ಲರಿಗೂ ಕೂಡ ಬರುತ್ತೆ. ಇದು ಯಾವುದೇ ಕಾಸ್ಟ್ ಹಾಕಿಲ್ಲ, ಏನೂ ಹಾಕಿಲ್ಲ, ಎಲ್ರಿಗೂ ಕೂಡ ಬರುತ್ತೆ. ಎಲ್ಲ ನಿಮ್ಮ ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದಾರಲ್ಲ, ದೊಡ್ಡವರು ಇದ್ದಾರೆ, ಅವರಿಗೆಲ್ಲ ಅವರಿಗೆ ಗೊತ್ತಿರಲ್ಲಪ್ಪ, ಅವರು ಜಾಸ್ತಿ ಓದಿರಲ್ಲ, ಈ ಥರ ಸ್ಕೀಮ್ಗಳ ಬಗ್ಗೆ ಅವರಿಗೆ ಗೊತ್ತಿರಲ್ಲ. ನೀವು ಓದಿರ್ತೀರ, ನಿಮ್ಗೆ ಗೊತ್ತಿರೋದೆಲ್ಲ ಇರುತ್ತೆ. ಅದಕ್ಕೋಸ್ಕರ ಈ ಥರ ಅಪ್ಡೇಟ್ ಇದ್ದರೆ ಅವರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ, ಅವರು ಕೂಡ ಹೋಗಿ ಎಲ್ಲಿ ಏನು ಯಾವ ಡಾಕ್ಯುಮೆಂಟ್ಸ್ ತೊಗೊಂಡು ಎಲ್ಲಿ ಹೋಗಿ ಯಾವ ಥರ ಅರ್ಜಿ ಕೊಡಬೇಕು ಅಂತ ಎಲ್ಲ ಇಲ್ಲಿ ಇದರಲ್ಲಿ ಹೇಳಿದ್ದಾರೆ ಆಲ್ರೆಡಿ. ನಾನು ಕೂಡ ಹೇಳಿದ್ದೀನಿ, ನೀವು ಕೂಡ ಇಲ್ಲಿ ನಾನು ಇದು ಫೋಟೋನ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ. ನಾನು ಟೆಲಿಗ್ರಾಮ್ ಲಿಂಕ್ಗೆ ಜಾಯ್ನ್ ಆಗಿದ ತಕ್ಷಣ ನಾನು ಏನೇ ಅಪ್ಡೇಟ್ ಇದ್ದರೂ ಅದು ಫಸ್ಟ್ ಅದರಲ್ಲೇ ಬಿಡೋದು. ಅದನ್ನು ನೀವು ನೋಡಿದ್ರೆ ಅಲ್ಲೇ ಗೊತ್ತಾಗ್ಬಿಡತ್ತೆ. ಇದೇನಿದೆಯಲ್ಲ ಇದನ್ನು ನಾನು ನಂದು ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಇದೇ ಥರ ನಿಮಗೆ ಯಾವುದೇ ಥರ ಅಪ್ಡೇಟ್ ಬೇಕಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಿಮ್ಮೆಲ್ಲ ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ, ಎಲ್ರಿಗೂ ಕೂಡ ಹೆಲ್ಪ್ ಆಗಲಿ. ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದ. Thank you so much.